Yathiraja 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 ಜಯ ಹೋ, ಯತಿರಾಜ ಯತಿರಾಜ ರಾಮಾನುಜ ಜಯ ಹೋ, ರಾಮಾನುಜ ಜಯ ಹೋ.
ಶ್ರೀಮತೆ ರಾಮಾನುಜಾಯ ನಮಃ. ಹರೇ ಶ್ರೀನಿವಾಸ. ಯತಿರಾಜ ಆಧ್ಯಾತ್ಮಿಕ ಸಮಾಚಾರಕ್ಕೆ ಸ್ವಾಗತ. ಧನುರ್ಮಾಸದ ಹದಿಮೂರನೇ ದಿನವಾದ ಇಂದು ಶ್ರೀಮಠದ ಸನ್ನಿಧಿಯಲ್ಲಿ ಪರಮಪೂಜ್ಯ ಶ್ರೀ ಶ್ರೀ ಜಿ ಎಸ್ ಸ್ವಾಮಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಪಹಲ್ಪತ್ತು ಒಂಬತ್ತನೇ ದಿನದಂದು ಪೆರಿಯ ತಿರುಮೊಳಿ ಪಾರಾಯಣ ನಡೆಯಿತು. ನಂತರ ಗೋಷ್ಠಿ ಶಾತುಮೊರೆ ನಡೆದು ತೀರ್ಥಪ್ರಸಾದಗಳನ್ನು ವಿತರಿಸಲಾಯಿತು. ಶ್ರೀಮಠದ mysuru ಶಾಖೆಯಲ್ಲಿ ಧನುರ್ಮಾಸದ ಹದಿಮೂರನೇ ದಿನದ ಗೋಷ್ಠಿ ಶಾತುಮೊರೆ ನಡೆಯಿತು. ಮೇಲುಕೋಟೆಯಲ್ಲಿ ಧನುರ್ಮಾಸದ ಹದಿಮೂರನೇ ದಿನದಂದು ಶ್ರೀ ತಿರುನಾರಾಯಣನ ದಿವ್ಯ ದರ್ಶನ ಹಾಗೂ ಗೋಷ್ಠಿ ಶಾತುಮೊರೆ ನಡೆಯಿತು. ಶ್ರೀರಂಗದಲ್ಲಿ ಅಧ್ಯಯನೋತ್ಸವದ ಪ್ರಯುಕ್ತ ನಿನ್ನೆ ನಂಪೆರುಮಾಳ್ ಅವರು ಆಳ್ವಾರರು ಹಾಗೂ ಆಚಾರ್ಯರುಗಳ ಸಹಿತ ಅರ್ಜುನ ಮಂಟಪಕ್ಕೆ ವಿಜಯ ಮಾಡಿಸಿದರು. ಅಲ್ಲಿ ಅರಯರ್ ಸೇವೆಯಲ್ಲಿ ದಿವ್ಯ ಪ್ರಬಂಧ ಪಾಶುರಗಳ ಅಭಿನಯ ನಡೆಯಿತು.
ಶ್ರೀರಂಗದ ವಿಳಿ ಆಂಡಾಳ್ ಸನ್ನಿಧಿಯಲ್ಲಿ ಧನುರ್ಮಾಸದ ಹದಿಮೂರನೇ ದಿನದಂದು ಆಂಡಾಳ್ ತಾಯಾರವರಿಗೆ ವಿಶೇಷ ಅಲಂಕಾರವನ್ನು ಮಾಡಲಾಗಿತ್ತು. ಶ್ರೀಮಠದ ಶಿಷ್ಯರಾದ ಮಂಡಯಂ ಕಣ್ಣಪ್ಪನ್ ನಾರಾಯಣನ್ ಹಾಗೂ ಶ್ರೀಮತಿ ಮೀನಾಕ್ಷಿಯವರ ಪುತ್ರಿ ಕುಮಾರಿ ಮೇಖಲಾ ಕಣ್ಣಪ್ಪನ್ ಅವರ ಶಲಂಗೈ ಪೂಜೆಯು ನಿನ್ನೆ ನಗರದ ವೈಯಾಳಿಕಾವಲ್ನಲ್ಲಿರುವ ಕೃಷ್ಣದೇವರಾಯ ಆಡಿಟೋರಿಯಂನಲ್ಲಿ ಸಂಜೆ ನಾಲ್ಕು ಗಂಟೆಗೆ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಕುಮಾರಿ ಮೇಖಲಾ ಕಣ್ಣಪ್ಪನವರು ಭರತನಾಟ್ಯದ ಪ್ರದರ್ಶನವನ್ನು ಮಾಡಿದರು. ಅವರ ಅಭಿನಯ ಅತ್ಯಂತ ಅಮೋಘವಾಗಿ ಮೂಡಿಬಂದಿತು. ಈ ಕಾರ್ಯಕ್ರಮವು ಪರಮಪೂಜ್ಯ ಶ್ರೀ ಶ್ರೀ ಜೀಯರ್ ಸ್ವಾಮಿಗಳ ದಿವ್ಯ ಉಪಸ್ಥಿತಿಯಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ಶ್ರೀ ಶ್ರೀ ಜೀಯರ್ ಸ್ವಾಮಿಗಳು ನೆರೆದಿದ್ದ ಶಿಷ್ಯರು ಹಾಗೂ ಭಕ್ತರಿಗೆ ಆಶೀರ್ವಚನ ನೀಡಿ ಹರಸಿದರು. ಈಗ ಒಂದು ಪುಟ್ಟ ವಿರಾಮ.
Ramanujaya Namaha. In the divine presence of His Holiness Sri Sri Yathiraja G S Swami, celebrating Vaikunta Ekadasi on Tuesday thirtieth December at Sri Yadugiri Yathiraja Mutt, welcoming all to join the programs starting from five A M till ten P M. Also, grab the golden opportunity to sponsor the Kainkaryams and get blessed by Lord Srinivasa. For more details, call nine double zero double eight three two six nine two and nine double eight double six three zero two two nine.
பொதுவா ஜனக சபை தான் பெண்கள் Adhyatma விஷயம் பேசுறதுக்கு இடம் கொடுத்தது. எப்போ? திரேதா யுகத்துல. ஆனால் இன்று நமக்கெல்லாம் ஜனகஸ்தானத்துல இருக்கக்கூடிய நம்முடைய மேல்கோட்டை ஜீயர் சுவாமி அவர்கள், அவருடைய இந்த சேனல் எம்மை போன்ற ஸ்ரீ வைஷ்ணவியர் பகவத் குணம் சொல்றதுக்கு ஒரு உயர்ந்த இடத்தை அனுகிரகம் பண்ணியிருக்கு. இப்பேற்பட்ட பெருமை கொண்ட மேல்கோட்டை ஜீயர் சுவாமி அவர்கள் செய்து வரக்கூடிய இந்த உயர்ந்த ஞான யஜ்ஞங்கள் தொடர்ந்து இப்படியெல்லாம் நடந்துட்டு வந்துட்டே இருக்கே. இது போன்ற உயர்ந்த ஞான யஜ்ஞங்கள்லாம் மேன்மேலும் அபிவிருத்தியாக வேணுமாயும், செங்கண் திருமுகத்து செல்வ திருமாலால் எங்கும் திருவருள் பெற்று யாவரும் இன்புற வேணுமாயும் பைங்கமல தன்தெரியல் பட்டர்பிரான் கோதையை பிரார்த்தித்து தலை கட்டுகிறேன்.
Ramanuja
ಆಧ್ಯಾತ್ಮಿಕ ಸಮಾಚಾರಕ್ಕೆ ಮತ್ತೆ ಸ್ವಾಗತ. ನಿನ್ನೆ ಸಂಜೆ ಶ್ರೀಮಠದಲ್ಲಿ ಪರಮಪೂಜ್ಯ ಶ್ರೀ ಶ್ರೀ ಜೀಯರ್ ಸ್ವಾಮಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಶ್ರೀಮಠದ ಶಿಷ್ಯರಾದ ಕೀರ್ತಿಶೇಷ ಶ್ರೀ ರಾಮಕೃಷ್ಣಾಚಾರ್ಯರ ಮೊಮ್ಮಗಳಾದ ಕುಮಾರಿ ಪೂರ್ವಿತಾ ಅವರಿಂದ ಭರತನಾಟ್ಯ ಕಾರ್ಯಕ್ರಮವು ನಡೆಯಿತು. ನೂರಾರು ಪ್ರೇಕ್ಷಕರಿಂದ ತುಂಬಿದ್ದ ಸಭಾಭವನದಲ್ಲಿ ಕುಮಾರಿ ಪೂರ್ವಿತಾ ಅವರು ತಮ್ಮ ಅತ್ಯಂತ ಸುಂದರವಾದ ಅಭಿನಯದಿಂದ ಎಲ್ಲರನ್ನೂ ಸಂತೋಷಗೊಳಿಸಿದರು.
ಜಗನ್ಮೋಹನನೇ ಕೃಷ್ಣ, ಜಗನ್ಮೋಹನನೇ ಕೃಷ್ಣ, ಜಗನ್ಮೋಹನನೇ ಕೃಷ್ಣ, ಜಗವನೆ ಪಾಲಿಪನೆ, ಜಗನ್ಮೋಹನನೇ ಕೃಷ್ಣ, ಜಗವನೆ ಪಾಲಿಪನೆ, ಜಗನ್ಮೋಹನನೇ ಕೃಷ್ಣ, ಜಗವನೆ ಪಾಲಿಪನೆ, ಜಗನ್ಮೋಹನನೇ ಕೃಷ್ಣ.
ಇಂದು ರೇವತಿ ನಕ್ಷತ್ರದ ಪ್ರಯುಕ್ತ ಮೇಲುಕೋಟೆಯಲ್ಲಿ ಕಲ್ಯಾಣಿ ತೀರದಲ್ಲಿರುವ ವರಾಹ ಕ್ಷೇತ್ರದಲ್ಲಿ ಶ್ರೀ ಲಕ್ಷ್ಮೀ ವರಾಹಸ್ವಾಮಿಯವರಿಗೆ ಅಭಿಷೇಕ ನಡೆದು ಗೋಷ್ಠಿ ಶಾತುಮುರೈ ನೆರವೇರಿತು. ಅಖಿಲ ಕರ್ನಾಟಕ ಶ್ರೀ ವೈಷ್ಣವ ಮಹಾಸಭಾ ಇದು ಪರಮಪೂಜ್ಯ ಶ್ರೀ ಶ್ರೀ ಜೀಯರ್ ಸ್ವಾಮಿಯವರ ಆಶಯದಂತೆ ಪ್ರಾರಂಭವಾದ ಸಂಸ್ಥೆ. ಕರ್ನಾಟಕದ ವಿವಿಧ ಪ್ರದೇಶಗಳಲ್ಲಿರುವ ಶ್ರೀವೈಷ್ಣವರನ್ನು ಒಂದೆಡೆ ಸೇರಿಸಿ ರಾಮಾನುಜರ ಸಿದ್ಧಾಂತದ ಪ್ರಚಾರಕ್ಕೆ ಅವರನ್ನು ತೊಡಗಿಸುವುದೇ ಇದರ ಮುಖ್ಯ ಧ್ಯೇಯೋದ್ದೇಶ. ಮಹಾಸಭಾ ಕರ್ನಾಟಕದ ವಿವಿಧ ಭಾಗಗಳಲ್ಲಿ ನಿರಂತರವಾಗಿ ಅನೇಕ ಚಟುವಟಿಕೆಗಳನ್ನು ನಡೆಸುತ್ತಾ ಸಕ್ರಿಯವಾಗಿದೆ. ಸಭೆಯ ಮುಂದಿನ ರೂಪುರೇಷೆಗಳನ್ನು ಸಿದ್ಧಪಡಿಸುವ ಸಲುವಾಗಿ ಇಂದು bengaluru ಇನಲ್ಲಿ ಸಭೆ ನಡೆಯಿತು. ಕರ್ನಾಟಕದ ವಿವಿಧ ಭಾಗಗಳಿಂದ ನೂರಾರು ಪ್ರತಿನಿಧಿಗಳು ಭಾಗವಹಿಸಿ ಉಪಯುಕ್ತವಾದ ಚರ್ಚೆಗಳನ್ನು ನಡೆಸಿದರು. ಇದೇ ಸಂದರ್ಭದಲ್ಲಿ ನಮ್ಮ ಪರಮಪೂಜ್ಯ ಶ್ರೀ ಶ್ರೀ ಜೀಯರ್ ಸ್ವಾಮಿಯವರು ಅವರು ನಡೆಸುತ್ತಿರುವ ಚಟುವಟಿಕೆಗಳಿಗೆ ಮೆಚ್ಚುಗೆ ವ್ಯಕ್ತಪಡಿಸಿ ಆಶೀರ್ವದಿಸಿದರು. ನಮ್ಮ ಶ್ರೀಮಠದ ಮೂವತ್ತೇಳನೇ ಪೀಠಾಧಿಪತಿಗಳಾಗಿದ್ದ ಶ್ರೀ ಊವೆ ಕೂತಾಡಿ ಕೃಷ್ಣಕುಮಾರ ಜೀಯರ್ ಸ್ವಾಮಿಯವರ ತಿರುನಕ್ಷತ್ರವನ್ನು ಇಂದು ನಮ್ಮ ಶ್ರೀಮಠದಲ್ಲಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಗೋಷ್ಠಿ ಶಾತುಮುರೈ ತೀರ್ಥ ಪ್ರಸಾದ ನಡೆಯಿತು.
ರಾಮಾನುಜರೇ ನಮೋ ನಮೋ, ರಾಮಾನುಜರೇ ನಮೋ ನಮೋ, ಸ್ವಾಮಿ ಲಕ್ಷ್ಮಣ ರೂಪ ನಮೋ ನಮೋ, ರಾಮಾನುಜರೇ ನಮೋ ನಮೋ, ಸ್ವಾಮಿ ಲಕ್ಷ್ಮಣ ರೂಪ ನಮೋ ನಮೋ, ರಾಮಾನುಜರೇ ನಮೋ ನಮೋ, ಸ್ವಾಮಿ ಲಕ್ಷ್ಮಣ ರೂಪ ನಮೋ ನಮೋ, ರಾಮಾನುಜರೇ ನಮೋ ನಮೋ.
ನಾಳೆ ಬೆಳಿಗ್ಗೆ ಶ್ರೀಮಠದ ಸನ್ನಿಧಿಯಲ್ಲಿ ಹತ್ತು ದಿನಗಳಿಂದ ನಡೆದ ಪಹಲ್ಪತ್ತು ಶಾತುಮೊರೆ ನಡೆಯಲಿದೆ. ನಾಳೆ ತಿರುಮಂಗೈ ಆಳ್ವಾರವರ ವಿರಚಿತ ಪೆರಿಯ ತಿರುಮೊಳಿಯ ಶಾತುಮೊರೆಯೊಂದಿಗೆ ಪಹಲ್ಪತ್ತು ಸಂಪನ್ನಗೊಳ್ಳಲಿದೆ. ಕಳೆದ ಒಂದು ವರ್ಷದಿಂದ ಆನ್ಲೈನ್ನಲ್ಲಿ ನಡೆಯುತ್ತಿರುವ ದಿವ್ಯ ಪ್ರಬಂಧಧಾರ ಉಪನ್ಯಾಸ ಮಾಲೆಯಲ್ಲಿ ಧನುರ್ಮಾಸದ ಪ್ರಯುಕ್ತ ಶ್ರೀಮತಿ ಕೃಷ್ಣ ತಪಸ್ವಿನಿ ಅವರಿಂದ ತಿರುಪ್ಪಾವೈ ಹದಿನಾಲ್ಕನೇ ಪಾಶುರದ ಉಪನ್ಯಾಸ ನಡೆಯಲಿದೆ. ಸೋಮವಾರದ ಪಂಚಾಂಗ: ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಪುಷ್ಯಮಾಸ, ಶುಕ್ಲಪಕ್ಷ, ದಶಮಿ, ಅಶ್ವಿನಿ ನಕ್ಷತ್ರ. ಶ್ರೀಮತೆ ರಾಮಾನುಜಾಯ ನಮಃ. ಹರೇ ಶ್ರೀನಿವಾಸ.
Yathiraja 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 ಜಯ ಹೋ, ಯತಿರಾಜ ಯತಿರಾಜ ರಾಮಾನುಜ ಜಯ ಹೋ, ರಾಮಾನುಜ ಜಯ ಹೋ.